Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ gruhalakshmi ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಿ. ಅದರ ಜೊತೆಗೆ ಕೆಲವೊಂದು ಬಿಗ್ ಅಪ್ಡೇಟ್ಸ್ಗಳಿದೆ ನಮ್ಮ ಸರ್ಕಾರದಿಂದ ಈಗಷ್ಟೇ ಬಂದಿರುವಂತಹ ಮಾಹಿತಿಗಳಂತ ಹೇಳ್ತಾ ಇದ್ದೀನಿ. ಎಲ್ಲ ಮಹಿಳೆಯರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಇದೆ ಈ ವಿಡಿಯೋದಲ್ಲಿ ಅಂತಾನೆ ಹೇಳ್ಬೋದು. ಸೊ ಜೊತೆಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆಗೆ ಡೇಟ್ ಯಾವಾಗ ಫಿಕ್ಸ್ ಆಯಿತು, ಯಾವಾಗ ಬಿಡುಗಡೆ ಆಗುತ್ತೆ, ನಿಮ್ಮ ಎಲ್ಲ ಗೊಂದಲಕ್ಕೂ ವಿಡಿಯೋದಲ್ಲಿ ಉತ್ತರ ಇದೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಮಾಹಿತಿಗೋಸ್ಕರ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡೋದಾಗ್ಲಿ ಓಡಿಸ್ಕೊಂಡು ನೋಡೋದಾಗ್ಲಿ ಮಾಡಬೇಡಿ, ನಿಮಗೆ ಕಂಪ್ಲೀಟ್ ಮಾಹಿತಿ ಅರ್ಥ ಆಗೋದಿಲ್ಲ. ಸೊ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದಾರೆ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much friends. So ಯಾರ್ಯಾರು gruhalakshmiಯರು ತುಂಬ ಜನ ಕಾಯ್ತಾ ಇರ್ತೀರಾ, ಹಣ ಯಾವಾಗ ಬಿಡುಗಡೆ ಮಾಡುತ್ತೆ ಸರ್ಕಾರ ಎರಡು ಸಾವಿರ ರೂಪಾಯಿ ಹಣ ಅಂತ ಹೇಳ್ಬಿಟ್ಟು. ಸೊ ಇಪ್ಪತ್ತೊಂದನೇ ಕಂತಿನ ಹಣಕ್ಕೂ ಕೂಡ ಸಾಕಷ್ಟು ಮಹಿಳೆಯರು ತುಂಬ ಕಾಯ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಸೊ ಈಗ ಇನ್ನೇನು ಒಂದೊಂದಾಗಿ ಹಬ್ಬಗಳು ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ, ಜುಲೈ ಎರಡನೇ ವಾರದಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಂತ ಮೊದಲೇ ತಿಳಿಸಿದ್ರು ಅವರು. ಈಗಷ್ಟೇ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದರೆ, ಸೊ ಇನ್ನೇನು ಒಂದು ಎರಡಿಲ್ಲ ಮೂರು ದಿವಸದಲ್ಲಿ ಆಲ್ಮೋಸ್ಟ್ ಎಲ್ಲರ ಖಾತೆಗೂ ಇಪ್ಪತ್ತೊಂದನೇ ಕಂತಿನ, ಅಂದರೆ ನಮ್ಮ ನಿಮ್ಮ ಪ್ರಕಾರ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಸರ್ಕಾರದ ಪ್ರಕಾರ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನನ್ನ ವಿಡಿಯೋ ಮೊದಲನೇ ಬಾರಿ ಯಾರಾದರೂ ನೋಡ್ತಾ ಇದ್ರೆ ಈ ಈ ಒಂದು ಸೆಂಟೆನ್ಸ್ನ ಕೇಳಿ ನಿಮಗೆ ಗೊಂದಲಕ್ಕೊಳಗಾಗ್ಬೋದು. ಸೊ ನಾನು ನನ್ನ ಚಾನಲಲ್ಲಿ ಈ gruhalakshmi ಬಗ್ಗೆ ಡೀಟೇಲ್ ಆದಂತಹ ವಿಡಿಯೋ ಮಾಡಿದ್ದೀನಿ. ಸೊ ನೋಡಿ, ಕಂಪ್ಲೀಟ್ ಆದಂಥ ಮಾಹಿತಿ ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ಹೀಗೆ ಹೇಳ್ತಿದ್ದಾರೆ ಇವರು ಅಂತ ಹೇಳ್ಬಿಟ್ಟು. ಸೊ ಹಾಗೆ I ಕಾರ್ಡಲ್ಲೂ ಎಂಡ್ ಸ್ಕ್ರೀನಲ್ಲೂ ಕೂಡ ಆ ವಿಡಿಯೋ ಬರುತ್ತೆ, ಮಿಸ್ ಮಾಡದೆ ನೋಡಿ. ಇನ್ನೊಂದು ಎರಡು ದಿವಸ ಕಾಯಲೇಬೇಕು, ಆದಷ್ಟು ಬೇಗ ಹಣ ಬಿಡುಗಡೆ ಮಾಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ವೈರಲ್ ಆಗಿದೆ, ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗೇನಿಲ್ಲ, ಇನ್ನೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಆದರೆ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ಫ್ರೆಂಡ್ಸ್. ಒಂದು ಬಿಗ್ ಅಪ್ಡೇಟ್ ಅಂತ ಹೇಳಿದ್ನಲ್ವ. ಸೊ ಈಗಾಗಲೇ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ ಆ ವಿಷಯದ ಬಗ್ಗೆ. ಏನಪ್ಪ ಅಂದರೆ gruhalakshmi ಸಂಘ ಅಂತ ಹೇಳ್ಬಿಟ್ಟು ನಾನು ಸಾಕ ಸುಮಾರು ಒಂದು ಎರಡು ವಾರದ ಹಿಂದೆನೇ ನಾನು ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಇನ್ನು ಮಹಿಳೆಯರು ಚಿಂತೆ ಪಡೋಂಥ ಅವಶ್ಯಕತೆ ಇಲ್ಲ, ಧರ್ಮಸ್ಥಳ ಸಂಘದಲ್ಲಾಗಿರ್ಬೋದು, ಇನ್ನು ಬೇರೆ ಬೇರೆ ಥರದಂಥ ಸಂಘದಲ್ಲಿ, ಇವಾಗ ನೋಡಿ ಧರ್ಮಸ್ಥಳ ಸಂಘದಲ್ಲಿ ಆರು ಪರ್ಸೆಂಟ್ ಬಡ್ಡಿಗೆ ನಿಮಗೆ ಸಾಲವನ್ನು ಕೊಡ್ತಾರೆ. ಸೊ ಹೀಗಾಗಿ ಹೀಗೆ ಅನೇಕ ರೀತಿಯಲ್ಲೆಲ್ಲ ಸಂಘಗಳು ತಗೊಂಡೇ ತಗೋತೀರ ಹೆಣ್ಮಕ್ಳು, ಗಂಡ್ಮಕ್ಳು ಸ್ವಲ್ಪ ಇದರಿಂದ ದೂರ ಅಂತಲೇ ಹೇಳ್ಬೋದು. ಸಂಘಗಳಂದಮೇಲೆ ಆಲ್ಮೋಸ್ಟ್ ಹೆಣ್ಮಕ್ಳೇನೆ ತಗೊಳ್ಳೋದು. ಸೊ ಅದೇ ರೀತಿ ನಮ್ಮ ಸರ್ಕಾರ ಕೂಡ ಒಂದು ಹೆಜ್ಜೆ, ಹೊಸ ಹೆಜ್ಜೆ ಇಡ್ತಾ ಇದೆ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ gruhalakshmi ಸಂಘ ಅಂತ ಹೇಳ್ಬಿಟ್ಟು ಡೀಟೇಲ್ ಆದಂಥ ವಿಡಿಯೋ ನಾನು ಅದು ಕೂಡ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಸೊ ಈ ವಿಡಿಯೋದಲ್ಲೂ ಕೂಡ ಅದೇ ಅಪ್ಡೇಟ್ ಕೊಡ್ತಾ ಇದ್ದೆ. ಆ ವಿಡಿಯೋ ಮಾಡಿದಾಗ ಸುಮಾರು ಜನ ಕಮೆಂಟ್ ಕೂಡ ಮಾಡಿದರು, ಏನೋ ಕಂಟೆಂಟ್ಗೋಸ್ಕರ ಏನೇನೋ ವಿಡಿಯೋ ಮಾಡ್ತೀರಾ ಅಂದ್ಬಿಟ್ಟು ನಾನು ತಿಳಿಸಿದ್ದೆ ನಿಮಗೆ. ಒಂದು ವೀಕಲ್ಲಿ ನಿಮಗೆ ಸರ್ಕಾರದಿಂದನೇ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬರುತ್ತೆ, ಇಲ್ಲ ಅವರೇ ಖುದ್ದಾಗಿ ಹೇಳಿಕೆನ ಕೊಡ್ತಾರೆ ಅಂತ ಹೇಳಿದೆ. ಅದೇ ರೀತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಆಲ್ರೆಡಿ ತಮ್ಮೆಲ್ಲರಿಗೂ ಹೇಳಿಕೆನ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ gruhalakshmi ಸಂಘ ಆದಷ್ಟು ಬೇಗ ಎಲ್ಲ ಜಿಲ್ಲೆಗಳಲ್ಲೂ gruhalakshmi ಸಂಘ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಮೂಲಕ ನೀವು ಸಾಲ ಕೂಡ ಪಡ್ಕೋಬೋದು. ಜೊತೆಯಲ್ಲಿ ಈಗೇನು ಸರ್ಕಾರದಿಂದ ನಿಮಗೆ gruhalakshmi ಯೋಜನೆಯಡಿ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ ಅಲ್ವಾ, ಅದು ಯಾವ ರೀತಿ ಸೇವ್ ಮಾಡ್ಕೋಬೋದು ನಿಮ್ಮ ಫ್ಯೂಚರಿಗೋಸ್ಕರ ಅಥವಾ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ gruhalakshmi ಸಂಘನ ಓಪನ್ ಮಾಡ್ತಾ ಇದ್ದಾರೆ. gruhalakshmi ಸಂಘ ಅನ್ನೋ ಯೋಜನೆನ ಹೊಸದಾಗಿ ಜಾರಿಗೆ ತರ್ತಿದ್ದಾರೆ. ಇದು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮಹಿಳೆಯರಿಗೂ ತುಂಬ ಅನುಕೂಲ ಆಗುತ್ತೆ, ಸಾಲ ಪಡ್ಕೊಳ್ಳೋಕ್ಕಾಗಿರ್ಬೋದು, ಸ ಹಣ ಕೂಡಿಟ್ಕೊಳ್ಳೋಕ್ಕಾಗಿರ್ಬೋದು ಅಂತಲೇ ಹೇಳ್ಬೋದು. ಸೊ ಸರ್ಕಾರದಿಂದ ಬಂದಿರೋವಂಥ ಮಾಹಿತಿ ಇಷ್ಟೇ, gruhalakshmi ಸಂಘನ ಓಪನ್ ಮಾಡ್ತಿದ್ದೀವಿ ಅಂತ. ಸೊ ಅದ್ರ ಬಗ್ಗೆ ನಮಗೆ ಕೆಲವೊಂದು ಮಾಹಿತಿಗಳೆಲ್ಲ ಸಿಕ್ಕಿತ್ತು, ಅದು ಆಲ್ರೆಡಿ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ವಿಡಿಯೋ ಎಂಡಲ್ಲೂ ಬರುತ್ತೆ. ಗೃಹಲಕ್ಷ್ಮಿಯರಿಗೋಸ್ಕರನೂ ಏನಾದರೂ ಮತ್ತೆ ಹೊಸದಾಗಿ ಬಂತು ನಮ್ಮ ಸರ್ಕಾರದಿಂದ ಹೊಸ ಅಪ್ಡೇಟ್ ಅಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ಈ ಥರ ಮಾಹಿತಿಗಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಮಾಹಿತಿ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಒಂದು ಪುಟ್ಟದೊಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಕೊನೆವರೆಗೂ ನೋಡೋಕ್ಕೆ ತಮ್ಮೆಲ್ಲರಿಗೂ thank you so much friends, bye.